ನಾನೇನು ಪಾಕಿಸ್ತಾನದಲ್ಲಿದ್ದೀನಾ? ಇವರು ನನ್ನನ್ನ ಹೆದರಿಸೋದಕ್ಕಾಗಲ್ಲ, ನನ್ನನ್ನ ಹೆದರಿಸೋದಕ್ಕೆ ಯಾವ ಮಗಾನೂ ಹುಟ್ಟಿಲ್ಲ ಅಂತ ಮಾಜಿ ಸಚಿವ ST Somashekar ಅವರು ಬಿಜೆಪಿ ನಾಯಕರಿಗೆ ಚಾಲೆಂಜ್ ಹಾಕಿದ್ದಾರೆ. ಮಂಗಳವಾರ ನಡೆದ ರಾಜ್ಯಸಭಾ ಚುನಾವಣೆಯಲ್ಲಿ ST Somashekar ಅಡ್ಡ ಮತದಾನವನ್ನ ಮಾಡಿದ್ದರ ಬಗ್ಗೆ ವಿಧಾನಸಭಾ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಕೊಟ್ಟಿರುವ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾಧ್ಯಮದವರ ಜೊತೆ ಮಾತನಾಡಿ, ನಾನು ಇವರಂತೆ ಇಲ್ಲಿಗಲ್ ಅಲ್ಲ, ನೇರವಾಗೇ ಇದ್ದೀನಿ. ತಾಕತ್ತಿದ್ರೆ ನನ್ನನ್ನ ಹೆದರಿಸ್ಲಿ, ಏನ್ ಮಾಡ್ತಾರೆ ನೋಡೋಣ. ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ ಅಲ್ವಾ, ಇವರು ನನ್ನ ಎದುರಿಗೆ ಬಂದು ಮಾಡ್ಲಿ, ಒಬ್ಬೊಬ್ರದ್ದು ಒಂದೊಂದೇ ವಿಷಯವನ್ನ ಹೊರಗೆ ತೆಗಿತೀನಿ ಅಂತ ಕಿಡಿಕಾರಿದ್ದಾರೆ. ಮೂರು ವರ್ಷಗಳಲ್ಲಿ ಇವರ ಆಟಗಳನ್ನೆಲ್ಲ ನೋಡಿದ್ದೀನಿ. ಬಿ ಎಸ್ ಯಡಿಯೂರಪ್ಪ ಅವರು ಸಿಎಂ ಆದಾಗ ಅವರನ್ನ ಕೆಳಗಿಳಿಸ್ತೀನಿ ಅಂತ ಯಾರು ಹೇಳಿದ್ರು? ಅವೆಲ್ಲವನ್ನ ಸಾಕ್ಷಿ ಸಮೇತ ನಾನು ಹೇಳ್ಬೇಕಾಗತ್ತೆ. ಯಾರು ಯಾರಿಗೆ ಹೇಗ್ ಹೇಗ್ ಮೋಸ ಮಾಡಿದ್ರು ಅನ್ನೋದೆಲ್ಲವನ್ನೂ ತೆರೆದಿಡ್ತೀನಿ. ಇಲ್ಲಿ ತನಕ ಆ ರೀತಿ ಪಾಲಿಟಿಕ್ಸ್ ಮಾಡಿಲ್ಲ, ಇವರು ಹಾಗೆ ಮಾಡೋದಕ್ಕೆ ಹೋದ್ರೆ ನಾನೂ ಬಿಡೋದಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು. ತಾಯಿಗೆ ದ್ರೋಹ ಮಾಡಿದ್ರು ಅಂತ ಎಲ್ಲ ಮಾತನಾಡಿದ್ರೆ ಹೇಗೆ? ಹೌದು, ನಾನು ಅಡ್ಡ ಮತದಾನ ಮಾಡಿದ್ದೀನಿ. ಏನಿವಾಗ ಇಪ್ಪತ್ತು ವರ್ಷಗಳಿಂದ ನಾನು ರಾಜಕೀಯದಲ್ಲಿದ್ದೀನಿ. ನಾನು ಆ ರೀತಿ ರಾಜಕೀಯ ಮಾಡಿಲ್ಲ. ಇವಾಗ ಇವರು ಮಾಡಿದ್ರೆ ನಾನು ಎಲ್ಲವನ್ನೂ ತೆರೆದಿಡ್ಬೇಕಾಗತ್ತೆ. ಬಿಜೆಪಿಯವರು ಏನ್ ಬೇಕಿದ್ರೂ ಕ್ರಮ ಕೈಗೊಳ್ಳೋದಕ್ಕೆ ಸ್ವತಂತ್ರರಿದ್ದಾರೆ. ನನ್ನನ್ನ ಅನರ್ಹ ಮಾಡಬಹುದು, ಪಕ್ಷದಿಂದ ಕಿತ್ತಾಕಬಹುದು ಅಂತ ಹೇಳಿದ್ರು. ಚುನಾವಣಾ ಸಂದರ್ಭದಲ್ಲಿ ಇದೆಲ್ಲವನ್ನ ಮಾತನಾಡಬೇಕು. ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಚುನಾವಣೆಗೆ ಸ್ಪರ್ಧೆ ಮಾಡಬಹುದು. ಸೋಲು ಗೆಲುವು ಜನರ ಕೈಯಲ್ಲಿದೆ. ಕಳೆದ ಚುನಾವಣೆಯಲ್ಲಿಯೂ ಎಲ್ಲರೂ ಒಗ್ಗಟ್ಟಾಗಿ ನನ್ನ ವಿರುದ್ಧವೇ ಕೆಲಸ ಮಾಡಿದ್ರು. Congress, ಬಿಜೆಪಿ, ಜೆಡಿಎಸ್ ಮೂವರು ಒಗ್ಗಟ್ಟಾಗಿ ನನ್ನ ವಿರುದ್ಧ ಫೈಟ್ ಮಾಡಿದ್ರು. ನಾಲ್ಕು ಸಲ ಆ ಕ್ಷೇತ್ರದಲ್ಲಿ ಗೆದ್ದಿದ್ದೀನಿ. ಚುನಾವಣೆಗೆ ಯಾರು ಬೇಕಾದ್ರೂ ನಿಲ್ಬಹುದು, ಯಾರು ಬೇಕಾದ್ರೂ ಗೆಲ್ಲಬಹುದು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗೆ ನನ್ನ ತಂಟೆಗೆ ಬಂದ್ರೆ ಸುಮ್ನಿರೋ ಮಾತೇ ಇಲ್ಲ ಅಂತ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ST Somashekar ಅವರ ನಡೆ ಹೊಸ ರಾಜಕೀಯ ಬೆಳವಣಿಗೆಗೆ ಕಾರಣ ಆಗಿದೆ. ಸೋಮಶೇಖರ್ ಅವರ ವಿರುದ್ಧ ಕಾನೂನು ಕ್ರಮದ ಬಗ್ಗೆ ವಿಜಯೇಂದ್ರ, ಅಶೋಕ್, ಸುನಿಲ್ ಕುಮಾರ್ ಮಹತ್ವದ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಯಾಕಂದ್ರೆ ಈ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ಸೋಮಶೇಖರ್ ಅಶೋಕ್ಗೆ ಬೆಂಬಲ ಕೊಟ್ಟಿರಲಿಲ್ಲ. ಆ ಸಂದರ್ಭದಲ್ಲಿ ಸೋಮಶೇಖರ್ ವಿರುದ್ಧ ಅಶೋಕ್ ಆಕ್ರೋಶ ಹೊರಹಾಕಿದ್ರು. ಜೊತೆಗೆ ಸರ್ಕಾರ ಬಂದ ದಿನದಿಂದಲೂ ಬಿಜೆಪಿಯಿಂದ ದೂರ ಹೋಗಿ congress ನಾಯಕರ ಜೊತೆಯೇ ಸೋಮಶೇಖರ್ ಓಡಾಡ್ತಿದ್ರು. ಈಗ ಅಂತಿಮವಾಗಿ ಬಿಜೆಪಿಗೆ ಕೈಕೊಟ್ಟು ಬಿಜೆಪಿಗೆ ಡ್ಯಾಮೇಜ್ ಮಾಡೋ ನಡೆಯನ್ನ ಸೋಮಶೇಖರ್ ಅವರು ತೋರಿಸಿದ್ದಾರೆ. ಒಟ್ನಲ್ಲಿ ST Somashekar ಅವರ ನಡೆ ಬಿಜೆಪಿಗೆ ಶಾಕ್ ಕೊಟ್ಟಿರೋದಂತೂ ಸತ್ಯ. ಈ ವಾರದ ಒಳಗಡೆನೆ ST Somashekar ಅವರು congress ಗೆ ಸೇರ್ಪಡೆಯಾಗಲಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇತ್ತ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಕಂಡ ಮೇಲೆ ಲೋಕಸಭಾ ಚುನಾವಣೆಗೆ ತಯಾರಿ ನಡೆಸಿರೋ congress ನಾಯಕರು ಇಪ್ಪತ್ತು ಸ್ಥಾನಗಳನ್ನ ಗೆಲ್ಲೋ ಗುರಿ ಇಟ್ಕೊಂಡಿದೆ. ಅಲ್ಲದೆ ಮುಂದಿನ ಬಿಬಿಎಂಪಿ ಚುನಾವಣೆಯಲ್ಲೂ ಕೂಡ ಗೆಲುವು ಸಾಧಿಸುವ ನಿಟ್ಟಿನಲ್ಲಿ DK Shivakumar ಮಹಾತಂತ್ರಗಾರಿಕೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ.